ಸೊ ಇನ್ನ ಇಷ್ಟು ದಿನಗಳ ಜರ್ನಿನಲ್ಲಿ ನಿಮ್ಗೆ ಯಾವ್ದಾದ್ರು ಒಂದು ಬೆಸ್ಟ್ ಮೆಮೊರಿ, ತುಂಬಾ ಖುಷಿ ಕೊಟ್ಟಿದ್ದು ಮನಸ್ಸಿಗೆ, ಲೈಫ್ ಲಾಂಗ್ ನಾನು ಈ ಮೆಮೊರಿ ಚೆರಿಶ್ ಮಾಡ್ತೀನಿ ಅಂದ್ರೆ ಯಾವ?
ಒಂದು ವೀಕ್ ನಾನು ಕ್ಯಾಪ್ಟನ್ಸಿಗೋಸ್ಕರ ಟಾಸ್ಕ್ಗಳನ್ನ ಆಡ್ತೀನಿ. ತುಂಬ ಕಷ್ಟ ಆಗಿದೆ ಅದು. ನಾನು ಯಾರ ಹತ್ರ ಹೇಳ್ಕೊಂಡು ಇಲ್ಲ. ಒಳಗಡೆ ಫಿಸಿಕಲಿ ಸಕ್ಕದು ಸ್ಟ್ರೈನ್ ಆಗೋದು ನನಗೆ, ಮೈಕೈಯೆಲ್ಲ ಬಿದ್ದೋಗಿರೋದು, ಮೈಕೈಯೆಲ್ಲ ತರ್ಚಿರೋದು. ನನ್ನ ಜೀವನದಲ್ಲಿ ನಾನು ಅವೆಲ್ಲ ಮಾಡ್ದವಳೆ ಅಲ್ಲ. ಒಂದು ವೀಕ್ ಇಡೀ ಕ್ಯಾಪ್ಟನ್ಸಿಗೋಸ್ಕರ ಒಂದು ಅಷ್ಟು ಸರಣಿ ಟಾಸ್ಕ್ಗಳನ್ನ ಆಡ್ತೀನಿ. ತನಿಷಾಗ ಆಡಿದ ವೀಕಲ್ಲ, ನನಗೋಸ್ಕರ ನಾನು ಆಡಿದ ವೀಕು. ಅದಾದಮೇಲೆ ಕ್ಯಾಪ್ಟನ್ಸಿ ಕ್ವಾಲಿಫೈಯರ್ ಟಾಸ್ಕಲ್ಲೂ ನಾನು ವಿನಯ್ ಕ್ವಾಲಿಫೈ ಆಗಿ, ಅದಾದಮೇಲೆ ಇಬ್ಬರು ಮಾತಾಡಿ ವ್ಯಾಲಿಡೇಷನ್ ಮಾಡಿಕೊಂಡು ಮನೆ ಫುಲ್ಲು ಒಬ್ಬರನ್ನ ಸೆಲೆಕ್ಟ್ ಮಾಡಬೇಕು. ಅಲ್ಲಿ ಕ್ಯಾಪ್ಟನ್ಸಿ ಗೆಲ್ತೀನಿ. ನಾನು ಎಷ್ಟೋ ವಾರದಿಂದ ಕಂಡಂಥ ಕನಸು ಅಲ್ಲಿ ಕ್ಯಾಪ್ಟನ್ಸಿ ಗೆದ್ದಾಗ it was like next level. ಅಂದರೆ ಆ ಥರ ತುಂಬ ಏನಂತಾರೆ ಹೈಸ್ ಇದೆ ನನ್ನ ಜರ್ನಿಲಿ ಖುಷಿ ಕೊಟ್ಟಂಥದ್ದು. ಬಟ್ ಇದು ಪರ್ಸ್ನಲಿ ನಾನು ಅರ್ನ್ ಮಾಡಿದ್ದು, ಕಷ್ಟಪಟ್ಟು ಅರ್ನ್ ಮಾಡಿದ್ದು ಅನ್ನೋ ಒಂದು ಹೆಮ್ಮೆ ಇದೆ ನನಗೆ ಆ ವೀಕು. ಆ್ಯಂಡ್ ನಮ್ಮ ಅಪ್ಪ ಅಮ್ಮನ ಫೋಟೋ ಬರುತ್ತೆ, ಅದನ್ನು ನಾನು ವಾಲ್ ಆಫ್ ಮೆಮರೀಸ್ ಅಲ್ಲಿ ಹಾಕ್ತೀನಿ. That was the best moment.
Okay. ಎಷ್ಟೋ ಕಡೆ ಮಾತು ಬಂದಿರೋದೇನಂದ್ರೆ ನಮ್ರತಾ ಅವರು ನಾಮಿನೇಟೇ ಆಗ್ದಲೇ ಒಂದಷ್ಟು ದಿನಗಳ ಕಾಲ ಮುಂದೆ ಬಂದ್ಬಿಟ್ರು ಅಂತ. ಮನೆಯವರೆಲ್ಲ ನಿಮ್ಮನ್ನ ಇಷ್ಟಪಟ್ ಇಷ್ಟಪಡ್ತಿದ್ದಿದ್ದೇ ಅದಕ್ಕೆ ಕಾರಣ ಇತ್ತಾ? ಸೊ ಇಷ್ಟಪಡ್.
ಹೌದು, ನಾನು ಅದೇ ಕೇಳ್ತಾ ಇದ್ದಿದ್ದು. ಈಗ ನಾನು ನಾಮಿನೇಟ್ ಆಗಿಲ್ಲ ಅಂದರೆ ನೀವುಗಳು ತಾನೇ ಮಾಡಿಲ್ಲ ನನ್ನ, ನಾನೇನು ಸೇಫಾಗಿ ಆಡಿಕೊಂಡು ನೀವು ನನ್ನ ನಾಮಿನೇಟ್ ಮಾಡಬೇಡಿ ಅಂತೆಲ್ಲ ಬೆಗ್ ಮಾಡ್ಕೊಂಡು ಬಂದಿದ್ರೆ ಅದು ಸೇಫ್ ಗೇಮ್ ಅಂತ ಹೇಳ್ಬೋದಾಗಿತ್ತು. ಅವರೆಲ್ಲರೂ ಇಷ್ಟಪಟ್ಟು ತುಂಬ ವೀಕ್ಸ್ ನನ್ನನ್ನು ನಾಮಿನೇಟೇ ಮಾಡಿಲ್ಲ. ಫಸ್ಟ್ ಫೋರ್ ವೀಕ್ಸ್ ನನ್ನ ನಾಮಿನೇಟ್ ಮಾಡಲ್ಲ, ಮಧ್ಯದಲ್ಲಿ ನಾಲ್ಕು ವೀಕ್ಸ್ ನನ್ನ ಮೂರು ನಾಲ್ಕು ವೀಕ್ ಏನೋ ನನ್ನ ನಾಮಿನೇಟ್ ಮಾಡಲ್ಲ. ಆಗೆಲ್ಲ ಅವ್ರ ಹತ್ರ ಪವರ್ ಇತ್ತು, ನಾಮಿನೇಟ್ ಮಾಡ್ಬೋದಾಗಿತ್ತು. ಸೊ ಲಾಸ್ಟಲ್ಲಿ ಅವ್ರು ರೀಸನ್ ಕೊಡ್ತಾರೆ, ಸೇಫಾಗಿ ಆಡ್ಕೊಂಬಂದ್ಲು ನಾಮಿನೇಟ್ ಆಗದೆ ಅಂತ. It's not my problem. ಅವ್ರು ನನ್ನ ಇಷ್ಟಪಡ್ತಾರೆ ಅಂದರೆ it is their problem. ಅವ್ರ ಪವರ್ ಇದ್ದಾಗ ನನ್ನ ನಾಮಿನೇಟ್ ಮಾಡಲಿಲ್ಲ, ಸೊ ನಾನು ಅಲ್ಲಿವರೆಗೂ ಸರ್ವೈವ್ ಆಗಿ ಬಂದೆ. Not my problem.